Next let's see. Okay, so ಇದು ಸ್ವಲ್ಪ ಕಾಂಪ್ಲಿಕೇಟೆಡ್. ಓಕೆ, ಕಾಂಪ್ಲಿಕೇಟೆಡ್ ಅಲ್ಲ, ನೀವು ಅರ್ಥ ಮಾಡ್ಕೋಬೇಕು ಒಂದು, ಇನ್ನೊಂದು ಪ್ರಾಕ್ಟೀಸ್ ಮಾಡಬೇಕು, ಕೆಲವು ಪದಗಳನ್ನು ನೆನಪಲ್ಲಿ ಇಟ್ಕೋಬೇಕು. ಸುಮ್ಮನೆ ಜಸ್ಟು ಗೆಸ್ ಮಾಡಲಿಕ್ಕಾಗೋದಿಲ್ಲ. ಓಕೆ, ಕೆಲವುದನ್ನು ಗೆಸ್ ಮಾಡ್ಬೋದು, ಕೆಲವುದನ್ನು ಅದು ನಾವು ವರ್ಡ್ಸನ್ನೇ ನಾವು ಪ್ರಾಕ್ಟೀಸ್ ಮಾಡಬೇಕು. ಓಕೆ, ರೂಲ್ ನಂಬರ್ ಸೆವೆನ್ ಏನು ಹೇಳುತ್ತೆ ಅಂದರೆ, ರೂಲ್ ನಂಬರ್ ಸೆವೆನಲ್ಲಿ ನಾಲ್ಕು ಪಾಯಿಂಟ್ ಇದೆ. ಇದನ್ನು ಒಂದೊಂದು ಒಂದೊಂದು ರೂಲ್ ಅಂತ ಮಾಡಿದ್ದಾರೆ ಕೆಲವರು, ಬಟ್ ನಾನು ನಾಲ್ಕನ್ನು ಒಂದರಲ್ಲೇ ಹಾಕಿದ್ದೀನಿ. So rule number seven, soft G and hard G. ನಾನು ಆಲ್ರೆಡಿ ನಿಮಗೆ ಮೊದಲೇ ಹೇಳಿದ್ದೆ ಇಂಗ್ ಇಂಗ್ಲೀಷಲ್ಲಿ ಏನಂತ, ಜಿ ಮತ್ತು ಸಿ ಏನಿದೆ, ಜಿ ಮತ್ತು ಸಿ ಅಕ್ಷರಗಳೇನಿದ್ದಾವೆ ಅವಕ್ಕೆ ಎರಡೆರಡು ಸೌಂಡ್ಸ್ ಇದೆ. ಜಿಗೆ ಎರಡು ಸೌಂಡ್ ಇದೆ, ಇದೇನು ಒಂದು ಜ ಅಂತ ಹೇಳಿದ್ದೆ, ಇನ್ನೊಂದೇನು ಗ. ಸೊ ಫಸ್ಟ್ ಗ ಅಂತಲೇ ನಾವು ಪ್ರಾಕ್ಟೀಸ್ ಮಾಡಿದ್ವಲ್ವ. ಸಿಗೇನು, ಸಿಗೆ ಎರಡು ಸೌಂಡ್ ಏನು, ಕ, ಇನ್ನೊಂದು ಸ. ಸಿ ಕ ಸ ಎಲ್ಲಿ ಬರುತ್ತೆ ಅಂತ ನಮಗೆ ಗೊತ್ತಾಯಿತು. ಜಿ ಮತ್ತು ಗ ಎಲ್ಲಿ ಬರುತ್ತೆ ಅಂದರೆ ಸ್ವಲ್ಪ ಲಾಂಗ್ ಪ್ರೊಸೀಜರ್
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅದು ನೋಡೋಣ. So G is always hard before the letters A, U, O, L and R. Okay, G is always hard before the letters A, U, O, L and R. ಅಂದರೆ ಜಿ ಯಾವಾಗಲೂ ಹಾರ್ಡ್. ಹಾರ್ಡ್ ಅಂದ್ರೇನು? ಗ. ಗ ಸೌಂಡನ್ನು ನಾವು ಹಾರ್ಡ್ ಸೌಂಡ್ ಅಂತ ಹೇಳ್ತೀವಿ. It's always hard.
Okay, R and S ಅಂತಲೂ ಹೇಳ್ಬೋದು. ಸೊ ಈ ಅಕ್ಷರಗಳು ಬಂದಾಗ ಯಾವಾಗಲೂ ಜಿ ಹಾರ್ಡಾಗೇ ಇರುತ್ತೆ. ಉದಾಹರಣೆಗೆ ಜಿ ಎ ಗ್ಯಾ ಅಂತ ಹೇಳಬೇಕೆ ಹೊರತು ನಾವು ಜ ಹಾಕಲ್ಲ. ಆಮೇಲೆ ಜಿ ಯು, ವರ್ಡ್ಸ್ ಆಮೇಲೆ ತೋರಿಸ್ತೀನಿ ನಾನು. ಜಿ ಯು ಗ, ಇದು ಗ್ಯಾ. ಆಮೇಲೆ ಯಾವುದು? ಜಿ ಒ ಗೋ. ಆಮೇಲೆ ಜಿ ಎಲ್ ಗ್ಲ. ಆಮೇಲೆ ಜಿ ಆರ್ ಜಿ ಆರ್ ಗ್ರ. ಸೊ ಎಲ್ಲ ನೋಡಿ ಗ ಗನೇ ಇದೆ, ನಿಮಗೆ ಜ ಬರೋದಿಲ್ಲ. ಯಾಕೆ ಬರಲ್ಲ ಹೇಳಿ? ಜ ಮತ್ತು ಗನ ಎರಡು ಒಟ್ಟಿಗೆ ಸೇರಿಸಿ ಹೇಳೋಕ್ಕಾಗೋದಿಲ್ಲ. ಓಕೆ, ಸೊ ಆ ಒಂದು ಕಾರಣಕ್ಕೋಸ್ಕರ ಕಾಂಬಿನೇಷನ್ ಅಂದರೆ ಕೂಡಿಸಿದಾಗ ನಾನು ಹೇಳೋದು ಕಾನ್ಸನೆಂಟ್ ಲೈಕ್ ಯಾವುದು. ಈಗ ಉದಾಹರಣೆಗೆ ನಾವು ಇದನ್ನು ಮಾಡಿದ್ವಲ್ವ, C C V. C C V ಏನು ಮಾಡಿದ್ವಿ? C C V. C C ವಿಯಲ್ಲಿ ನಮಗೆ ಜಿ ಹಾಕ್ಕೊಂಡಾಗ ಜಿಗೆ ನಾವು ಎಲ್ ಹಾಕ್ತೀವಿ, ಗ್ಲಾ. ಆಮೇಲೆ ಜಿ ಎಲ್ ಇ ಗ್ಲೇ. ಅದೇ ಥರ ಜಿಗೆ ಆರ್ ಹಾಕ್ತೀವಿ, ಗ್ರಾ, ಅಲ್ವಾ? ಸೊ ಈ ಥರ ಸಿಚುವೇಶನಲ್ಲಿ ಏನಾಗುತ್ತೆ, ಅದು ನಾವು ಇದನ್ನು ಜ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಜ ಅದನ್ನು ಸೇರಿಸ್ಲಿಕ್ಕಾಗಲ್ಲ. ಜರ ಅಂತ ಬರಲ್ಲ, ಅದು ಗ್ರಾ, ಗ್ಲಾ. ಓಕೆ, ಸೊ ಜಿ ಯಾವಾಗಲೂ ನಿಮಗೆ ಗ ಅನ್ನೋ ಸೌಂಡ್ ಮಾಡುತ್ತೆ. ಯಾವಾಗ ಅಂದರೆ ಜಿ ಮುಂದೆ A U O L R ಬಂದರೆ. ಓಕೆ, ಅಂದರೆ ಬೇರೆ ಅಕ್ಷರಗಳು ಬಂದಾಗ ನಾವು ಗನ ಹೇಳಬೇಕು, ಬಟ್ ಫಸ್ಟಿಗೆ ಅದನ್ನು ಕೂಡಿಸಿದಾಗ ಎಂಡಿಗೆ ಬರುತ್ತೆ ಕೆಲವು ಪದಗಳು. ಈಗ ಉದಾಹರಣೆಗೆ ನಿಮಗೆ ಪಿಗ್, ಪಿಗ್ಸ್, ಇದು ಜಿ ಆದಮೇಲೆ ಎಸ್ ಬಂದಿದೆ, ಪಿಗ್ಸ್. ಬಟ್ ಜಿ ಮತ್ತು ಎಸ್ಸು ಸಪ್ರೇಟಾಗಿದೆ, ಅದು ಎಂಡಲ್ಲಿದೆ ಅದು. But first G R G R first G S ಇಂದ ಯಾವ ಪದನೂ ಸ್ಟಾರ್ಟ್ ಆಗಲ್ಲ. ಓಕೆ, ಜಿ ಎಸ್ ಇಂದ ಯಾವ ಪದನೂ ಸ್ಟಾರ್ಟ್ ಆಗಲ್ಲ. ಸ್ಟಾರ್ಟ್ ಆಗೋದು ನಾನು ಹೇಳ್ತಾ ಇರೋದು ಯಾವಾಗ ಜಿ ಆದಮೇಲೆ ನಿಮಗೆ A U O L R ಪಕ್ಕದಲ್ಲೇ ಇದ್ದರೆ ಅದನ್ನು ಜ ಅಂತಲೇ ಹೇಳಿ, ಸಾರಿ ಗ ಅಂತ ಹೇಳಬೇಕು, ಅದು ಜ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅದೇ ಕಾರಣ. ಓಕೆ, ಅದು ವರ್ಡ್ಸ್ ನಾನು ಆಮೇಲೆ ತೋರಿಸ್ತೀನಿ, ಒಂದೊಂದಾಗಿ ನೋಡೋಣ ಈಗ, ಇಲ್ಲಾಂದರೆ ನೋಡ್ಕೊಳ್ಳಿ. ಇದು ಒಟ್ಟು ನಾಲ್ಕು ಪಾಯಿಂಟ್ಸ್ ಇದೆ, ನಾಲ್ಕು ಪಾಯಿಂಟ್ಸನ್ನು ಸುಮ್ಮನೆ ನೋಡ್ಬಿಡೋಣ, ಆಮೇಲೆ ವರ್ಡ್ಸ್ ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ಎರಡನೇದು ಏನು ಹೇಳುತ್ತೆ ಅಂದರೆ, G is always hard at the end of any word. G is always hard at the end of any word ಅಂದರೆ ಜಿ ಅಕ್ಷರವು ಯಾವುದೇ ಪದದ ಕೊನೆಯಲ್ಲಿ ಗ ಆಗುವುದು.
ಜಿ ಅಕ್ಷರ ಯಾವುದೇ ವರ್ಡ್ ಪದದ ಕೊನೆಯಲ್ಲಿ ಬಂದರೆ ಗ ಅಂತಲೇ ಹೇಳಬೇಕು, ಜ ಅಂತ ಹೇಳಬಾರ್ದು. ಓಕೆ, ನಾವು G is always soft in words ending with a silent E. ಅಂದರೆ ಯಾವುದೇ ಪದಗಳು ಜಿ ಇ ಜಿ ಇ ಅಲ್ಲಿ ಕೊನೆಯಾದರೆ ಜಿ ಅಕ್ಷರದ ಉಚ್ಚಾರಣೆ ಜ ಆಗಿರುವುದು. ಅದು ನಿಮಗೆ ವರ್ಡ್ಸ್ ನೋಡಿದ್ರೆ ಗೊತ್ತಾಗುತ್ತೆ, ವರ್ಡ್ಸ್. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ನಾಲ್ಕನೇದೇನು ಹೇಳುತ್ತೆ ನೋಡಿ, G may soften G may soften before the vowels E I Y. ಅಂದರೆ ಜಿ ಆದ ನಂತರ ಇ ಐ ವೈ ಬಂದಲ್ಲಿ ಜಿ ಅಕ್ಷರದ ಉಚ್ಚಾರಣೆ ಜ ಆಗಬಹುದು, ಆಗದೇ ಇರಬಹುದು. ಓಕೆ, ಸೊ ಇದು ಲಾಸ್ಟಿಗೆ ನೋಡೋಣ. ಫಸ್ಟ್ ಪಾಯಿಂಟ್ ಏನಿದೆ, G is always hard before the letters A U O L and R. ಅದನ್ನು ಮಾತ್ರ ತಗೊಳ್ಳೋಣ. Okay, so so A U O L ಮತ್ತು ಆರ್ ಅಕ್ಷರಗಳು ಜಿ ಆದ ನಂತರ ಬಂದರೆ ಜಿ ಅಕ್ಷರದ ಉಚ್ಚಾರಣೆ ಗ ಆಗುವುದು. ಓಕೆ, ಸೊ ಎ ನೋಡೋಣ ಈಗ. ಫಸ್ಟು ಎ, ಏನ ನಾವು ನೋಡಿ ಜಿ ಎ ಜಿ ಎ ಗ್ಯಾ ಆಗುತ್ತೆ, ಬಟ್ ಇಲ್ಲಿ ಆರ್ ಬಂದಿರೋದ್ರಿಂದ ಗಾರ್ ಅಂತ ಹೇಳಬೇಕು. ಗಾರ್ಡನ್, ನಾವು ಜಾರ್ಡನ್ ಅಂತ ಹೇಳ್ತೀವಾ? ಇಲ್ಲ, ಗಾರ್ಡನ್, ಗ್ಯಾರೇಜ್, ಗ್ಯಾಲಕ್ಸಿ. ಓಕೆ, ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ. ಸೊ ಈ ವರ್ಡ್ಸನ್ನು ನನ್ನ ಜೊತೆಗೆ ಹಾಗೆ ಹೇಳ್ತಾ ಹೋಗಿ. ಓಕೆ, ಸೊ ಜಿ ಎ ಬಂದಿದೆ. ಜಿ ಎ ಬಂದಿರೋದನ್ನು ನಾವೇನು ಹೇಳಬೇಕು? ಗ್ಯಾ ಅಂತ ಹೇಳಬೇಕು, ಜ್ಯಾ ಅಂತ ಹೇಳೋ ಹಾಗಿಲ್ಲ. ಓಕೆ, ಸೊ ಗಾರ್ಡನ್ ಹೇಳಿ, ನನ್ನ ಜೊತೆಗೆ ಹೇಳಿ, garden, garden. One minute, mike ಹೇಳಿ. Garden, garden,
Garden, garden.
garage, garage,
Garage, garage.
galaxy, galaxy,
Galaxy, galaxy.
gather, gather,
Gather, gather.
gas, gasp,
Gas, gaps.
gate, gale,
Gate, gale.
garlic, gaze.
Garlic, gaze.
ಗ ಗ ಗ ಅಂತ ಬಂದಿದೆ. ಅಂದರೆ ಎ ಗೆ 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 ಅಂತಿದೆ. ಕೆಲವು ಕಡೆ ಮಾತ್ರ ನಿಮಗೆ ಎ ಆರ್ ಬಂದಿದ್ದಕ್ಕೆ ಗಾರ್ಡನ್ ಅಂತ ಹೇಳಿದ್ವಿ. ಇಲ್ಲಿ ಜಿ ಯು ಇದೆ. ಓಕೆ, ಸೊ ಜಿ ಯು ಇದೆ ಅಂದರೆ ಯು ಯು ಬಂದಾಗಲೂ ನಾವು ಜ ಅಂತ ಹೇಳಂಗಿಲ್ಲ, ಗ ಅಂತಲೇ ಹೇಳಬೇಕು. ಇಲ್ಲಿ ನೋಡಿ, ಗಿಟಾರ್, ಗೈಡ್.
Guitar, guide,
Guard, guess.
Guard, guess,
ಇಲ್ಲಿ ಜಿ ಯು ಐ ಇದೆ, ಜಿ ಯು ಐ ಇದೆ. ಇಲ್ಲಿ ಮಾತ್ರ ಗಿಟಾರ್ ಅಂತ ಹೇಳಬೇಕು, ಇಲ್ಲಿ ಗೈಡ್ ಅಂತ ಹೇಳಬೇಕು. ಓಕೆ, ಸೊ ಇದು ನಿಮಗೆ ಫೋನೋಗ್ರಾಮಲ್ಲಿ ಬರುತ್ತೆ. You I phonogram ಇದೆ, ಯು ಐ ಇದು ಫೋನೋಗ್ರಾಮ್ ಇದೆ, ಅದು ಅಲ್ಲಿ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ನೋಡಿ, guest, sorry guess, guest,
guess, guest,
gulf, gum,
gulf, gum,
gutter, gull,
gutter, gull,
gush.
Gush,
Okay, so ಈಗ ಯು ಯು ಬಂದಿದೆ, ನಾವು ಈ ಜೀನೆಲ್ಲ ಏನು ಹೇಳ್ತಾ ಇದ್ದೀವಿ, ಗ ಗ ಗ ಅಂತ ಹೇಳ್ತಾ ಇದ್ದೀವಿ. ಹಾಗೆ ಓ ಓ ರೈಟ್, ಓ ಬಂದಿದೆ. Goat, gold, goal,
goat, gold, goal,
gobble, gossip, goose,
gobble, gossip, goose,
golf, goggle,
golf, gobble,
gorge, goblin.
garage, goblin,
Very good. Next ಇಲ್ಲಿ ಎಲ್ ಅಲ್ವಾ, ಎಲ್ ಎಲ್ ಬಂದಾಗ ನೋಡಿ glass, glass,
glass, glass,
glow, globe,
glow, glow,
glove, sorry ಇದು ಗ್ಲೋಬ್ ಅಂತಲೂ ಹೇಳ್ಬೋದು, ಗ್ಲವ್ ಅಂತ, gloves, glide,
glove, glide,
glitter, glimpse,
glitter, glimpse,
glee, glaze,
glee, glaze,
glaze, glitch.
glaze, glitch,
ಹಾಂ, ಸೊ ಇಲ್ಲೇನು ಜಿ ಎಲ್ ಆದ ಎಲ್ಕಿಂತ ಮುಂಚೆ ಜಿ ಇದೆ, ಸೊ ಗ್ಲ ಅಂತಲೇ ಹೇಳಬೇಕು. ಈ ಜಿನ ನಾವು ಜ ಅಂತ ಹೇಳೋಕ್ಕಾಗಲ್ಲ. ಓಕೆ, ಹಾಗೆ ಜಿ ಆರ್, ಜಿ ಮತ್ತು ಆರ್ ಬಂದಾಗ, ಜಿ ಆರ್ ಬಂದಾಗ ಜಿನ ನಾವು ಜ ಅಂತ ಹೇಳಿದ್ರೆ ಆರ್ನ ನಾವು ರ ಅಂತ ಹೇಳಬೇಕಾಗುತ್ತೆ. ಸೊ ಈ ಇವಾಗ ಏನಾಗುತ್ತೆ, ಇದು ಜ್ರ ಆಗುತ್ತೆ. ಅಂದರೆ ಈ ಪದ್ ವರ್ಡ್ ಮಧ್ಯದಲ್ಲಿ ಸ್ಟಾ ಸಾರಿ ಸ್ಟಾರ್ಟಿಂಗಲ್ಲಿ ನಾವು ಇದನ್ನು ಈ ಥರ ಸ್ಟಾರ್ಟ್ ಮಾಡೋಕ್ಕಾಗಲ್ಲ, ಜ್ರಾ ಅಂತ ಆಗಲ್ಲ. ಓಕೆ, ಸೊ ಹಾಗಾಗಿ green, ground,
green, ground,
grape, grow,
grape, grow,
grasp, grin,
grapes, green,
grass, grim,
grass, green, grip,
grill, grumble.
grill, grumble.
Okay, ಗೊತ್ತಾಯ್ತಲ್ಲ ಇದು? ಈ ರೂಲ್ ಗೊತ್ತಾಯ್ತಲ್ಲ ನಿಮಗೆ?